ನಾನು ಹೇಳ್ತಾ ಇದ್ದೀನಿ, ಮಾಜಿ ಸಂಸದರೇ, ನಿಮ್ಮ ಮೊಬೈಲ್ ಸೀಸ್ ಮಾಡಿದ್ರಲ್ಲ ನಿಮ್ಮ ಕೇಂದ್ರ ಸಚಿವರು, ಇವರು ಗೃಹ ಸಚಿವರು, ಆ ಮೊಬೈಲ್ನ ಏನಾದರೂ ಎಸ್ ಐ ಟಿ ಕೊಟ್ಟುಬಿಟ್ರೆ ನೂರಕ್ಕೂ ನೂರಷ್ಟು ಪ್ರಜ್ವಲ್ ಥರ ನೀವು ಒಳಗಡೆ ಹೋಗ್ತೀರಿ. ಪ್ರಜ್ವಲ್ ಹೋಗಿದ್ದಾರೆ ಏನು ಒಳಗಡೆ ಹೋಗಿದ್ದಾರೆ, ಆ ಥರ ಒಳಗಡೆ ಹೊರಟೋಗ್ತೀರ ನೀವು. ನೀವು ನಿಮಗೆ ಯೋಗ್ಯತೆ ಇದೆಯಾ ಸಿದ್ದರಾಮಯ್ಯವ್ರ ಬಗ್ಗೆ ಮಾತಾಡೋಕ್ಕೆ? ದಿನ ಬೆಳಗ್ಗೆ ಅದು ಏನು ನಿನ್ನ ಕಾಂಟ್ರಿಬ್ಯೂಷನ್ ಏನಪ್ಪ ಅದನ್ನ ಹೇಳಪ್ಪ. ಅದು ಬಿಟ್ಬಿಟ್ಟು ದಿನ ಬೆಳಗ್ಗೆ ಬಾಯಿ ಬಡ್ಕೊಳ್ಳೋಂಥ ಕೆಲಸವನ್ನು ಮಾಡುವಂಥದ್ದು ನಿಲ್ಲಿಸ್ಬೇಕು. ನನ್ನ ಹತ್ರ ನನ್ನ ಹತ್ರನೇ ಆಧಾರ ಇದೆ ಸ್ವಾಮಿ, ಸ್ಟೇ ತಂದವರವರು. ನನ್ನ ಹತ್ರನೇ ನನ್ನ ಮೊಬೈಲಲ್ಲೇ ಆಧಾರಗಳಿದ್ದಾವೆ. ಯಾವ್ರ ಮೊಬೈಲ್ ಸಿಕ್ಕಾಕೊಂಡಿದೆಯಲ್ಲ ಅಲ್ಲಿ, ಯಾವುದು ಏನಕ್ಕೋಸ್ಕರ ಟಿಕೆಟ್ ಮಿಸ್ ಮಾಡಿದ್ರು ಅವ್ರನ್ನ ಪ್ರತಾಪ್ ಸಿಂಹನ್ಗೆ ಅನ್ನುವಂಥ ದಯಮಾಡಿ ಹೇಳಲಿ ಅವರು. ಇವರೇ ಹೇಳಲಿಲ್ಲ, ಬಿ ಜೆ ಪಿಯವರಾದ್ರು ಹೇಳಲಿ. ಯಾಕೆ ಯಾಕೆ ಅವರಿಗೆ ಟಿಕೆಟ್ ಯಾಕೆ ಮಿಸ್ ಆಯಿತು ಅನ್ನುವಂಥ ದಯಮಾಡಿ ಹೇಳಿ. ಬರೀ ಸ್ಮೋಕ್ ಬಾಂಗ್ ಹಾಕಿದ್ದಕ್ಕೆಲ್ಲ ಇವ್ರ ಮೊಬೈಲ್ನ ಸೀಸ್ ಮಾಡಿದಾಗ ಇವ್ರ ಮೊಬೈಲ್ ಇದ್ವಲ್ಲ, ಇವರು ನಗ್ನ ಚಿತ್ರಗಳು, ನಗ್ನ ವೀಡಿಯೋಗಳು, ಆ ವಿಡಿಯೋಗಳು ನೋಡಿ ದಿಗ್ಭ್ರಮೆ ಆಗೋದ್ರು ಇವರು ಅಮಿತ್ ಶಾ. ಇಂಥ ವ್ಯಕ್ತಿಗಳ ಕೊಟ್ಬಿಟ್ರೆ ಹೆಂಗೆ ಸ್ವಾಮಿ ಅಂತ. ಯಾಕೆ ಟಿಕೆಟ್ ಮಿಸ್ ಮಾಡಿರುವಂಥ ಇಂಥವ್ರು ಕ್ಲಾರಿಫಿಕೇಶನ್ ಕೊಡಲಿಲ್ವಲ್ಲ? ಆ ಸ್ಟೇ ವೆಕೇಟ್ ಮಾಡಿಸಿ ನಾವೇ ಒಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ಬಿಟ್ಟು ಆ ಮೊಬೈಲ್ನ ಕೊಟ್ಟು ಸ್ಟೇ ಒಂದು ಎಸ್ ಐ ಟಿ ಫಾರ್ಮ್ ಮಾಡಿ ಏನು ಅನ್ನುವಂಥದ್ದು ಕಥೆನ ಈಚೆ ಬಿಡುವಂಥ ಕೆಲಸವನ್ನು ಮಾಡ್ತೀವಿ.